ಎಲ್ಲರಿಗೂ ನಮಸ್ಕಾರ, ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇದೇ ನವೆಂಬರ್ ಹದಿನೈದನೇ ತಾರೀಕಿನ ದಿವಸ ಕಾರ್ತಿಕ ಹುಣ್ಣಿಮೆ. ಆ ಕಾರ್ತಿಕ ಹುಣ್ಣಿಮೆ ಅತ್ಯಂತ ಶುಭಪ್ರದವಾದಂತಹ ಒಂದು ದಿವಸ. ಯಾರಿಗೆ ಉತ್ಥಾನ ದ್ವಾದಶಿಯ ದಿವಸ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹವನ್ನು ಮಾಡಲಿಕ್ಕಾಗಿರೋದಿಲ್ಲ, ಅವರು ಇವತ್ತಿನ ದಿವಸ ಅಂದರೆ ಈ ಕಾರ್ತಿಕ ಹುಣ್ಣಿಮೆಯ ದಿವಸ ಮಾಡಬಹುದು. ಕಾರ್ತಿಕ ಹುಣ್ಣಿಮೆಯ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಅತ್ಯಂತ ಪ್ರಶಸ್ತವಾದಂತಹ ಸಮಯ ಇರೋದ್ರಿಂದ ಆಗ ನೀವು ತುಳಸಿ ಪೂಜೆಯನ್ನು ಮಾಡಬಹುದು. ಹಾಗಿದ್ದರೆ ಈ ಒಂದು ಕಾರ್ತಿಕ ಪೌರ್ಣಮಿ ಏನಕ್ಕೋಸ್ಕರ ಇಷ್ಟೊಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ, ಈ ಒಂದು ವಿಶೇಷತೆಯ ಬಗ್ಗೆ ಹಾಗೂ ಈ ದಿನ ನಾವು ಮಾಡಬೇಕಾದಂಥ ಆಚರಣೆಗಳ ಬಗ್ಗೆ ಸರಳ ವಿಧಾನದಲ್ಲಿ ತಿಳ್ಕೊಳ್ಳೋಣ. ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ಕೃತಿಕಾ ನಕ್ಷತ್ರದಲ್ಲಿ ಬರೋದ್ರಿಂದ ಇದನ್ನು ಕಾರ್ತಿಕ ಮಾಸ ಅಂತ ಹೇಳ್ತೀವಿ. ಇದೇ ನವೆಂಬರ್ ಹದಿನೈದನೇ ತಾರೀಕು ಬೆಳಗಿನ ಜಾವ ಆರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಪೌರ್ಣಮಿ ತಿಥಿ ಪ್ರಾರಂಭವಾಗುತ್ತೆ. ಹಾಗೆ ಹದಿನಾರನೇ ತಾರೀಕು ಬೆಳಗಿನ ಜಾವ ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪೂರ್ಣವಾಗುತ್ತೆ. ಹಾಗೆಯೇ ಪೌರ್ಣಮಿ ದಿವಸ ಚಂದ್ರೋದಯ ಹದಿನೈದನೇ ತಾರೀಕು ಸಾಯಂಕಾಲ ಐದು ಗಂಟೆ ಹದಿನೆಂಟು ನಿಮಿಷ. ಹದಿನೈದನೇ ತಾರೀಕು ಶುಕ್ರವಾರ ಪೂರ್ತಿ ದಿವಸ ನಮಗೆ ಪೌರ್ಣಮಿ ತಿಥಿ ಇರುತ್ತೆ. ಈ ಕೃತಿಕಾ ನಕ್ಷತ್ರದ ಅಧಿದೇವತೆ ಅಗ್ನಿದೇವರು. ಹಾಗಾಗಿ ಈ ಕಾರ್ತಿಕ ಮಾಸದಲ್ಲಿ ಅಗ್ನಿಯನ್ನು ಅಗ್ನಿದೇವರನ್ನು ಪ್ರಸನ್ನಗೊಳಿಸೋದಕ್ಕೋಸ್ಕರ ಎಲ್ಲ ಕಡೆ ದೀಪಗಳನ್ನು ನಾವು ಬೆಳಗ್ತೇವೆ. ಇನ್ನು ಅಗ್ನಿದೇವರನ್ನ ಸಾಕ್ಷಾತ್ ನಾರಾಯಣ ಸ್ವರೂಪ ಅಂತಲೂ ಸಹ ಹೇಳ್ತಾರೆ. ಕಾರ್ತಿಕ ಮಾಸದಲ್ಲಿ ಶಿವನನ್ನ ವಿಶೇಷವಾಗಿ ಆರಾಧಿಸ್ತೇವೆ. ಕಾರ್ತಿಕ ಸೋಮವಾರಗಳ ಒಂದು ವ್ರತಗಳಿರಬಹುದು ಅಥವಾ ಕಾರ್ತಿಕ ಸೋಮವಾರ ದಿವಸ ಹಚ್ಚುವಂತಹ ದೀಪಗಳಿರಬಹುದು, ಎಲ್ಲವೂ ಸಹ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಕಾರ್ತಿಕ ಹುಣ್ಣಿಮೆಯ ದಿವಸ ಶಿವ ತ್ರಿಪುರಾಸುರ ಅನ್ನುವಂತಹ ಅಸುರನನ್ನು ಸಂಹಾರ ಮಾಡಿದ್ರಿಂದ ದೇವಲೋಕದಲ್ಲಿ ದೀಪಾವಳಿಯನ್ನಾಗಿ ಆಚರಿಸ್ತಾರೆ. ಸಾಕಷ್ಟು ಕಲ್ಪಗಳ ಹಿಂದೆ ತ್ರಿಪುರಾಸುರ ಅನ್ನುವಂತಹ ಒಬ್ಬ ಅಸುರ ಅತಿಯಾದ ಕ್ರೌರ್ಯವನ್ನು ಮಾಡ್ತಾ ಯಾರಿಂದಲೂ ಸೋಲಿಲ್ಲದೆ ಸಾಕಷ್ಟು ಉಪಟಳವನ್ನು ಮಾಡಿಕೊಂಡು ಲೋಕಕಂಟಕನಾಗಿರ್ತಾನೆ. ಆತ ಶಿವನಿಂದ ಮಾತ್ರ ಸಾವು ಅನ್ನೋದನ್ನು ಅರಿತು ದೇವತೆಗಳು ಶಿವನನ್ನು ಪ್ರಾರ್ಥಿಸ್ತಾರೆ. ಅದರ ಫಲವಾಗಿ ಶಿವ ಆ ಅಸುರನನ್ನು ಸಂಹಾರ ಮಾಡಿ ಮೂರು ಲೋಕಗಳನ್ನು ಉದ್ಧಾರಗೊಳಿಸ್ತಾನೆ. ಆ ಒಬ್ಬ ಅಸುರ ಆಕಾಶದಲ್ಲಿ ಮೂರು ನಗರಗಳನ್ನು ಕಟ್ಟಿ ತ್ರಿಪುರ ಅನ್ನುವಂತಹ ಒಂದು ಹೆಸರನ್ನು ಇಟ್ಟಿರ್ತಾನೆ. ಹಾಗಾಗಿ ಶಿವ ಆ ತ್ರಿಪುರಾಸುರನನ್ನು ಕೊಂದಿದ್ದರ ಒಂದು ನೆನಪಿಗಾಗಿ ಅವನನ್ನು ತ್ರಿಪುರಾಂತಕ ಅಂತ ಕರೀತಾರೆ. ಇಂತಹ ಒಂದು ಲೋಕ ಕಲ್ಯಾಣವನ್ನು ಉಂಟು ಮಾಡಿದ್ದರ ನೆನಪಿಗೋಸ್ಕರ ಕಾರ್ತಿಕ ಹುಣ್ಣಿಮೆಯ ದಿವಸ ದೇವತೆಗಳೆಲ್ಲರೂ ಸೇರಿ ಶಿವನನ್ನು ಆರಾಧಿಸಿ ಈ ಒಂದು ದೇವಲೋಕದ ದೀಪಾವಳಿನಾಗಿ ಆಚರಿಸ್ತಾರೆ. ಈ ದಿನ ವಿಶೇಷವಾಗಿ ಶಿವನ ಪೂಜೆ ಅಭಿಷೇಕಗಳನ್ನು ಮಾಡೋದುಂಟು. ಹಾಗೆ ಈ ದಿನ ಶಿವನಿಗೆ ಸರಳವಾಗಿ ಆದರೂ ಪೂಜೆಯನ್ನು ಮಾಡಿ ದೀಪವನ್ನು ಬೆಳಗಬೇಕು. ಚತುರ್ದಶಿ ಮತ್ತು ಹುಣ್ಣಿಮೆಯ ದಿವಸ ಈ ದೇವಲೋಕ ದೀಪಾವಳಿ ಅಂತ ಸಾಕಷ್ಟು ದೇವಾಲಯಗಳಲ್ಲಿ ಲಕ್ಷ ದೀಪಾರಾಧನೆಯನ್ನು ಸಹ ಮಾಡ್ತಾರೆ.
ಕಾರ್ತಿಕ ಮಾಸದ ವಿಶೇಷತೆ ಅಂದರೆ ಕಾರ್ತಿಕ ಸ್ನಾನ. ಈ ಕಾರ್ತಿಕ ಮಾಸದಲ್ಲಿ ಅದರಲ್ಲೂ ಪೌರ್ಣಮಿಯ ದಿವಸ ತೀರ್ಥಕ್ಷೇತ್ರಗಳಿಗೆ ಹೋಗಿ ನದಿ ಅಥವಾ ಸಮುದ್ರ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಈಗಿನ ಕಾಲದಲ್ಲಿ ನದಿ ಅಥವಾ ಸಮುದ್ರ ಸ್ನಾನವನ್ನು ಮಾಡೋದು ಸ್ವಲ್ಪ ಅಸಾಧ್ಯ. ಅಂಥವರು ಅಟ್ಲೀಸ್ಟ್ ಆ ನದಿಯ ನೀರನ್ನಾದರೂ ತಲೆಗೆ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಳೋದ್ರಿಂದ ವಿಶೇಷ ಫಲ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸೋದು, ದೀಪದಾನವನ್ನು ಮಾಡೋದ್ರಿಂದ ನಾವಷ್ಟೇ ಅಲ್ಲದೆ ನಮ್ಮ ಇಡೀ ಕುಟುಂಬ ಮತ್ತು ನಮ್ಮ ಇಡೀ ಸಂತತಿ ಸಹ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣುತ್ತೆ. ಸಾಮಾನ್ಯವಾಗಿ ಕಾರ್ತಿಕ ಹುಣ್ಣಿಮೆಯ ದಿವಸ ಕಂಚಿನ ದೀಪದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಕಂಚಿನ ದೀಪವನ್ನು ಎಣ್ಣೆ ಮತ್ತು ಬತ್ತಿಯ ಸಮೇತವಾಗಿ ದಾನ ಮಾಡೋದ್ರಿಂದ ಇರುವಂತಹ ದಾರಿದ್ರ್ಯಗಳು ತೊಲಗುತ್ತೆ, ಸಾಲಗಳಿಂದ ಮುಕ್ತಿ ಸಿಗತ್ತೆ ಅಂತ ಹೇಳ್ತಾರೆ. ದಾನವನ್ನು ಕೊಡೋದಕ್ಕೆ ಆಗದೆ ಹೋದರೆ ಒಂದು ಜೊತೆ ಹೊಸ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಶಿವನ ದೇವಾಲಯದಲ್ಲಿ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಆ ದೀಪ ಉರಿಯುವವರೆಗೂ ಅಲ್ಲಿಯೇ ಭಗವಂತನ ನಾಮಾವಳಿಯನ್ನು ಮಾಡಬೇಕು. ತುಂಬ ದೊಡ್ಡ ದೀಪ ಆಗಿದ್ದರೆ ಕನಿಷ್ಠ ಹತ್ತರಿಂದ ಹದಿನೈದು ನಿಮಿಷವಾದರೂ ಆ ದೀಪದ ಬೆಳಕನ್ನು ನೋಡ್ತಾ ಸಂಕಲ್ಪವನ್ನು ಮಾಡಿಕೊಂಡು ಭಗವಂತನ ನಾಮಾವಳಿ ಅಥವಾ ಅಷ್ಟೋತ್ತರಗಳನ್ನು ಪಠಿಸಬೇಕು. ಪುರಾಣಗಳಲ್ಲಿರುವಂತಹ ಶಾಸ್ತ್ರಗಳ ಪ್ರಕಾರ ಇದರಿಂದ ನಮ್ಮ ಮನೆ ಮನೆತನಗಳು ಅಭಿವೃದ್ಧಿ ಕಾಣುತ್ತೆ. ಯಾವುದೇ ಒಂದು ಕೆಟ್ಟ ದೃಷ್ಟಿ ಇದ್ರೂ ಸಹ ಈ ದೀಪ ಹೇಗೆ ಬೆಳಗ್ಗೆ ಉರಿತಾ ಇರುತ್ತೆ ಅದೇ ರೀತಿ ನಮ್ಮಲ್ಲಿರುವಂತಹ ಒಂದು ದಾರಿದ್ರ್ಯಗಳಾಗಿರ್ಬೋದು, ನಮಗೆ ತಕ್ಕಿರುವಂತಹ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಎಲ್ಲವೂ ಸಹ ನಾಶವಾಗುತ್ತೆ ಅಂತ ಹೇಳ್ತಾರೆ. ಅಷ್ಟೊಂದು ಅತ್ಯಂತ ಮಹತ್ತರವಾದಂತಹ ಶಕ್ತಿ ಇದೆ ಈ ಕಾರ್ತಿಕ ಹುಣ್ಣಿಮೆಯ ದೀಪಕ್ಕೆ. ಇಷ್ಟು ದಿನ ಮಾಡಿಲ್ಲದೆ ಇದ್ರೂ ಪರವಾಗಿಲ್ಲ, ಆದರೆ ಈ ಒಂದು ದಿನ ಶಿವನ ದೇವಾಲಯಕ್ಕೆ ಹೋಗಿ ಶಿವನ ಸಾನ್ನಿಧ್ಯದಲ್ಲಿ ಹಣತೆಯನ್ನು ಹಚ್ಚಿ. ಈ ಕಾರ್ತಿಕ ಹುಣ್ಣಿಮೆ ಎಷ್ಟೊಂದು ಮಹತ್ತರವಾದದ್ದು ಅಂದರೆ ವಿಷ್ಣು ಮತ್ಸ್ಯಾವತಾರವನ್ನು ತಾಳಿದಂತಹ ದಿವಸ, ತುಳಸಿಯ ಜನ್ಮದಿನ ಅಂತಾನೂ ಹೇಳ್ತಾರೆ. ಅಷ್ಟೇ ಅಲ್ಲ, ಕಾರ್ತಿಕೇಯನ ಜನ್ಮದಿನವೂ ಹೌದು. ಕೃಷ್ಣ ರಾಧೆಯರ ರಾಸಲೀಲೆ ನಡೆದಂತಹ ದಿವಸ. ಅಷ್ಟೇ ಅಲ್ಲದೆ ಪುರಾಣಗಳಲ್ಲಿ ಮೃತ ಪೂರ್ವಜರಾದಂತಹ ಪಿತೃಗಳಿಗೆ ಕೂಡ ಈ ದಿನವನ್ನು ಸಮರ್ಪಿಸಲಾಗಿದೆ. ಒಟ್ಟಾರೆಯಾಗಿ ಶತ್ರುಗಳ ಅಸುರರ ಮೇಲಿನ ವಿಜಯವನ್ನು ಈ ಒಂದು ಕಾರ್ತಿಕ ಹುಣ್ಣಿಮೆಯ ದಿವಸ ದೇವಲೋಕದ ದೀಪಾವಳಿಯನ್ನಾಗಿ ಆಚರಿಸ್ತಾರೆ. ಇನ್ನು ಕಾರ್ತಿಕ ಹುಣ್ಣಿಮೆಯ ದಿವಸ ಲಕ್ಷ್ಮೀ ಪೂಜೆ ತುಂಬಾ ವಿಶೇಷವಾದದ್ದು. ಅದರಲ್ಲೂ ಈ ಬಾರಿ ಶುಕ್ರವಾರದ ದಿವಸ ಬಂದಿರೋದ್ರಿಂದ ತಪ್ಪದೆ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಹಾಲಿನಿಂದ ಮಾಡಿದಂತಹ ಪಾಯಸವನ್ನು ದೇವರಿಗೆ ನೈವೇದ್ಯ ಮಾಡಬೇಕು. ಈ ಶುಕ್ರವಾರದ ಲಕ್ಷ್ಮೀ ಪೂಜೆ ಕುಬೇರ ಲಕ್ಷ್ಮೀ ಪೂಜೆಗೆ ಸಮ ಅಂತ ಹೇಳ್ತಾರೆ. ಆದ್ದರಿಂದ ಮರೀದೇನೆ ಯಥಾನುಕೂಲ ಯಥಾಶಕ್ತಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಎಂಟು ಜೊತೆ ಆಗಲಿಲ್ಲ ಅಂದರೆ ಕನಿಷ್ಠ ಎರಡು ಜೊತೆ ದೀಪವನ್ನಾದರೂ ಬೆಳಗಿ ಅಷ್ಟೋತ್ತರವನ್ನು ಪಠಿಸಿ ದೀಪಧೂಪಗಳಿಂದ ಪೂಜೆಯನ್ನು ಮಾಡಬೇಕು. ಈ ಒಂದು ಕಾರ್ತಿಕ ಮಾಸದಲ್ಲಿ ನಿಮಗೆ ಅವತ್ತಿನಿಂದನೂ ಮಾಡೋಕ್ಕೆ ಆಗದೇ ಇರುವಂತಹ ಕಾರ್ತಿಕ ಸ್ನಾನವಾಗಿರ್ಬೋದು, ತುಳಸಿ ಪೂಜೆ ಆಗಿರ್ಬೋದು, ದೀಪದಾನ ಅಥವಾ ಅನ್ನದಾನ ಎಲ್ಲವನ್ನು ಮಾಡಲಿಕ್ಕೆ ಇವತ್ತಿನ ದಿವಸ ಅತ್ಯಂತ ಪ್ರಶಸ್ತವಾದದ್ದು.
ಈ ಕಾರ್ತಿಕ ಹುಣ್ಣಿಮೆಯ ದಿವಸ ವಿಶೇಷವಾದಂತಹ ಫಲ ಇರೋದ್ರಿಂದ ಸಂಕಲ್ಪವನ್ನು ಮಾಡಿಕೊಂಡು ಲಕ್ಷ್ಮೀ ಪೂಜೆ, ದೀಪದಾನಗಳನ್ನು ಮಾಡಿ. ಹಾಗೆ ಮರೆಯದೆ ಶಿವನ ದೇವಾಲಯದಲ್ಲಿ ಹೋಗಿ ದೀಪವನ್ನು ಹಚ್ಚಿ ಅಲ್ಲೇ ಕೂತು ಶಿವನ ನಾಮಾವಳಿಗಳನ್ನು ಹೇಳಿ. ಈ ಕಾರ್ತಿಕ ಹುಣ್ಣಿಮೆಯ ದಿವಸ ಮುನ್ನೂರ ಅರವತ್ತೈದು ಬತ್ತಿಗಳಿರುವಂತಹ ದೀಪವನ್ನು ಬೆಳಗೋದುಂಟು. ಈ ಒಂದು ದೀಪ ಎಷ್ಟು ಉರಿಯುತ್ತೋ ಅಷ್ಟು ಸಹ ನಮಗಿರುವಂತಹ ಕಷ್ಟಗಳೆಲ್ಲವೂ ಸಹ ನಿವಾರಣೆಯಾಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಕಾರ್ತಿಕ ಹುಣ್ಣಿಮೆಯ ದಿವಸ ಮುನ್ನೂರ ಅರವತ್ತೈದು ಬತ್ತಿಗಳಿರುವಂತಹ ದೀಪವನ್ನು ದೀಪದ ಪೂರ್ತಿ ಎಳ್ಳೆಣ್ಣೆಯನ್ನು ತುಂಬಿ ಆ ಒಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚಬೇಕು. ಯಾವ ರೀತಿಯಾದಂತಹ ಆಡಂಬರದ ಪೂಜೆಗಳನ್ನು ಕೇಳೋದಿಲ್ಲ ಶಿವ. ಶಿವ ಕೇಳೋದೆಲ್ಲ ಬಿಲ್ವ ಎಲೆಯನ್ನಷ್ಟೇನೆ. ಬಿಲ್ವ ಎಲೆ ಸಮರ್ಪಿಸಿದರೆ ಸಾಕು, ಪ್ರಸನ್ನನಾಗಿಬಿಡ್ತಾನೆ. ಅಂತಹ ಒಂದು ಪರಮಶಿವನಿಗೆ ಕಾರ್ತಿಕ ಹುಣ್ಣಿಮೆಯ ದಿವಸ ಮರೀದೇನೆ ದೀಪವನ್ನು ಬೆಳಗಿ ಶಿವನ ನಾಮಾವಳಿಗಳನ್ನು ಹೇಳಿ ಶಿವನ ಅಷ್ಟೋತ್ತರಗಳನ್ನು ಪಠಿಸೋದ್ರಿಂದ ಶಿವ ನಮ್ಮನ್ನು ಸದಾಕಾಲ ರಕ್ಷಿಸ್ತಾನೆ. ಅಷ್ಟೇ ಅಲ್ಲದೆ ನಮಗಿರುವಂತಹ ದಟ್ಟ ದಾರಿದ್ರ್ಯಗಳನ್ನು ಸಹ ನಿವಾರಿಸಿ ಒಳ್ಳೆಯ ಆಯುಸ್ಸು ಆರೋಗ್ಯವನ್ನು ದಯಪಾಲಿಸ್ತಾನೆ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಸಹ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.